ಯಾರಂಗಿದದು ಇದು, ಯಾರಂಗಿದದು? ಅಪ್ಪನಂಗ್ ಬಿಟ್ಟದೆ, ಅಪ್ಪನಂಗಿದು. ಆ ನನ್ನ ಮಗನಾಗೆ ಏನು ಹೊಸ ಜವಾಬ್ದಾರಿ ತಕ ಮಾಡ್ತಾನಲ್ಲ ಅದಕ್ಕೆ ನೋಡು. ಗಂಡು ರೂಪ ಕನಕ, ಗಂಡು ರೂಪ ಕಂಡೆ ಮಗ. ಗಂಡಾಗಕ್ಕೆ ಹೋಗಿ ಎಣ್ಣೆ ಬಿಟ್ಟದ ಇದು, ಎಣ್ಣೆ ಬಿಟ್ಟದೆ. ಅಂಗಿ ಸರಿಯಾಗದಲ್ವ? ಹ್ಞೂ ಸರಿಯಾಗಿ ಆಯ್ತದೆ ಕಣತೆ. ಯಾಕೆ ಇವೆಲ್ಲ ತರಕ್ ಹೋಗಿದ್ರಿ? ಸರಿ ಬಿಡು, ತರಬೇಡ್ದ. ಅಲ್ಲ ಸರಿ, ತೊಟ್ಲಿ ಯಾಕವ ಅಷ್ಟೇ ಹತ್ರ ಕಟ್ಟಿದೀಯ? ಹೊಸ ಉದ್ದ ಕಟ್ಕೋಬೇಕು ತಾನೆ, ಅವ್ವನೇ ಕಟ್ಟಿರೋದು. ಅಕ್ಕ ಎತ್ತರ ಆಯ್ತಲ್ವಾ? ಅಂತ ಎತ್ತರ ಆಯ್ತು, ಸುಮ್ ಕುತ್ಕೋ. ಇಲ್ಲ ಕಣ, ಇನ್ನೇನು ಎಳ್ಕೊಡ್ದದ್ಲೆ ಸರಿ ಅಲ್ವಾ? ರಾತ್ರಿ ಹೊತ್ತು ಮಗ ತೊಟ್ಲಿಗೆ ಹಾಕ್ಬೇಡ ನೀನು, ಮಗಳು ಮನ್ಸ್ಕ ಮನಿಕೋ. ಅಯ್ಯೋ, ಒಂದ್ ಗಳಿಗೂ ಮನೆ ಕಳಕಿಲ್ಲ ತೊಟ್ಲಲ್ಲಿ ಇವಳು. ತೊಡೆ ಮೇಲೆ ಹಾಕೊಂಡು ಕುತ್ಕೋಬೇಕು. ನಿಮ್ಗೆ ತೊಟ್ಲ ಮನೆ ಕಡಲ, ಒಂದ್ ಗಳಿಗೂ ಸೀರೆ ಒಳಗೆ ಮನೆ ಕಳಕಿಲ್ಲ. ಅಡಿಕೆ ಏನ್ ಹಾಕಿದಿ ಸೀರೆಗೆ? ರಗ್ಗಳ ಹೂವ ಹರಿದ್ಬಿಟ್ಟು ಹಾಕದೆ ಬಟ್ಟೆ ಏನೇ ಮನ್ದುಕ್ ಹಾಕಿ ಜಿಗದ್ ಬಿಟ್ಟದು ಮಗ, ಹುಷಾರಾಗಿ ನೋಡ್ಕೋಬೇಕು. ಹ್ಞೂ ನೋಡ್ಕೋತೀನಿ. ಮನೆ ಕಳಕಿಲ್ಲ ಒಂದ್ ಗಳಿಗೂ ಸೀರೆ ಒಳಗೆ. ಸುಮ್ಕಿರು ಮನೇಲಿ ಕಬ್ಬನ್ ತೊಟ್ಲದೆ ಕೊಟ್ಟು ಕಳಿಸ್ತೀನಿ ಬಾವನ್ ಕೈಲಿ. ಬುಡಿ ಪಾಪ ಬಾವ ಅದ್ನ ಮೇಲೆ ಹೊತ್ಕೊ ಬಂದದ, ಇರ್ಲಿ ಅಂತ ಇಲ್ಲೇ ಇಲ್ಲೇ ಅಕ್ಕಪಕ್ಕದ ಮನೇಲಿ ಇಸ್ಕತೀವಂತೆ. ಮಕ್ಳಿಗಂತ್ರ ಯಾರು ಕೊಡ್ತಾರೆ ಇಲ್ಲೇ, ಅಲ್ಲಿಂದ ಹೊತ್ಕೊ ಬರ್ಬೇಕಾ? ಕೊಡ್ತಾರ ಯಾರು ಇಲ್ಲೇ ಕೊಡ್ತಾರೆ. ಅವನೇ ಕೊಡ್ತು ಸೀರೆಯ. ಮನೆ ಕಳ್ಳಿ ಬೆಚ್ಚಗೆ, ಈಗ ಚಳಿಗಾಲ ಬೇರೆ ಅಲ್ವಾ, ಬೆಚ್ಚಗೆ ಮನೆ ಕಳ್ಳಿ ಅಂದ್ರೆ ಮನೆ ಕಳಕೆಲ್ಲ ತೊಟ್ಲಿಗೆ ಹಾಕರ್ಸ ಕೊಳ್ತಾಳೆ. ಯಾಕತ್ತದ ಇದು? ಯಾಕ್ಲೆ ಮಗಳತ್ತಿ ನೀನೆ? ಅತ್ತಿ ಅತ್ತಿಯ ನೀನೆ, ಅತ್ತಿಯ ನೀನೆ, ಯಾಕೆ ಅಳೋದು ನೀನೆ, ಯಾಕೆ ಅಳೋದು ನೀನು? ಬಂದಿದ್ನವರ ಅಪ್ಪಮುರ್ವ? ಇಲ್ಲ ಕಣತೆ, ಬಂದಿಲ್ಲ. ನನ್ನ ಹಾಟ್ಕೊಳಂಗೇನೋ ಜ್ಞಾನನಿಲ್ಲ ಮುಗಿನ ಮೇಲೆ. ಈ ಚಂದುಳಿ ಮುಗಿನ ನೋಡ್ದನೆ ಅದು ಹೆಂಗಿದಾರ ಅವ್ನು ಕಳ್ಸುಡ. ಅಯ್ಯಪ್ಪ, ಅದೇನು ಜನ್ಮ ತೋತ್ಕೊಂತದಿದ್ದಾನೋ ಕಾಣಕನವ, ಅದೇನು ಮಟ್ಟಕ್ಕೆ ಬಂದಿದ್ದಾನೋ. ಅವು ಮುಂಡೆಗಾರ ಜ್ಞಾನ ಬೇಡವಾ? ನನ್ನ ಸೊಸೆ ಎತ್ತವಳೆ, ಹೋಗಿ ನೋಡ್ಕೊಬರಮ್ಮ ಮಾಡುಮ ಅಂದಾನೆ ಬಿಟ್ಟು, ಮಗನ್ಗೆಲ್ಲರೇ ಹೋಗು ಹೋಗಿ ನೋಡ್ಕೊಂಡು ಬರೋಲ್ಲ ಮಗ ಅಂತ ಹೇಳ್ದಾನೆ ಬಿಟ್ಟು ಅವಳು ಆಟ ಮಾಡ್ಕೊಂಡಿದ್ದಾರೆ ಹಂಗೆ ದರ್ದ್ರ ಮುಂಡೆ ತೊಡಗಲ್ ಮುಂಡೆರು ಕನ್ನಾಕು ಬೇವರ್ಸಿ ಮುಂಡ್ಯಾರೇನ ನಾಚಿಕೆ ಮಾನ ಮರೋದಿಲ್ಲ ಮುಂಡ್ಯಾರ ಕತೆ. ಈ ಮಗಿ ನೋಡಿದ್ರೆ ಅರೇ ನೋಡಕ್ಕೆ ಮನ್ಸು ಬರಕಿಲ್ವ ಮುಂಡೆಗೆ? ಏನೋ ಎಂತೋ ಆಗಿದಾಯ್ತು ಹೋಗಿದೋಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರದ ಅನ್ಕೊಂಡು ಬಂದು ನೋಡ್ದಾನೆ ಬಿಟ್ಟು ಮಗ ಹಿಂಗೆ ಆಡ್ತಾರಲ್ಲ ಸರಿನೇ ಇವಳು. ಅವಳು ಮಗನ್ಗೆಲ್ಲಾರೆ ಬುದ್ಧಿ ತಿಳುವಳಿಕೆ ಕೇಳ್ಕೊಂಡು ಇದು ಮಾಡೋಕ್ಕಾಗಿತ್ತಿಲ್ವಾ? ನಡ್ಲ ಮಗ ಹೋಗಿ ನೋಡ್ಕೊಬರದ ಮುಟ್ಟದ ಅಂದಾನೆ ಬಿಟ್ಟು ಬರ್ದ ಇರ್ತಾನೆ ಹಾಕು. ಏನು ಮಾಡಕತ್ತೆ, ಇಲ್ಲಿ ಬರೋದು ಬೇಡ ಅವನು. ಅವನು ಇಷ್ಟು ದಿವಸನೂ ಇಲ್ಲ, ಇನ್ಮೇಲೆ ಯಾಕೆ ಬುಡಿ. ಗಂಡಾಗಿ ಓಡ್ ಬರೋನು ಯಾವ್ದಾರು ಸುದ್ದಿ ತಿಳಿದಿದ್ರೆ ಹೆಣ್ಣಲ್ವಾ, ಯಾಕೆ ಬಂದನು? ಪರವಾಗಿಲ್ಲ ಹಾಕು, ಯಾಕೆ ಹೆಣ್ಣಾದ್ರೇನಂತೆ? ಅಯ್ಯಯ್ಯ, ಏನಿರ್ಲಂತೆ, ಯಾವುದೋ ದೇವ್ರು ಕೊಟ್ಟಿದ್ದು ಭಗವಂತ ಕೊಟ್ಟಿದ್ದು ಪ್ರಸಾದ ಅನ್ಕೊಂಡು ಹೋಗ, ಅಚ್ಚುಕಟ್ಟಾಗಿ ಸಾಕೊಂಡು ಮಗಿನ ಮಕ ನೋಡ್ಕೊಂಡು ಚೆನ್ನಾಗಿರೋದು ಕಲಿ ನೀನು. ಸಪ್ಕ ಬೇಡ, ನಿಮ್ಮ ಅವನು ನಿಮ್ಮ ಅಪ್ಪನು ಬೇಜಾರಾಯ್ತಾರೆ, ಸಪ್ಕ ಬೇಡ ನೀನು, ನಗ್ನಗಿತ ಚೆನ್ನಾಗಿರು ನೀನು. ಹ್ಞೂ ಸರಿ ಕಣತೆ. ಅಯ್ಯೋ, ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ ಕಣತೆ. ಅಪ್ಪ ಚೆನ್ನಾಗದೆ, ಹುಷಾರಾಗದೇವ? ಹ್ಞೂ ಚೆನ್ನಾಗದೈತೆ. ಇವುಗಳಂತೂ ಹುಟ್ಟಿದ ಮೇಲೆ ಬಂದ್ರೆ ಸಾಕು, ಉಳ್ಕೊಟ್ಟು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಅಪ್ಪ ಯಾರನ್ನ ಮರ್ತೇ ಬಿಡ್ತು. ಚೆನ್ನಾಗದೆ, ನಗ್ನಗಿತ ಅದೇ ಕತೆ. ಮುದ್ದು ಮಾಡ್ತಾಳು ಇವಳು, ಮುದ್ದು ಮಾಡ್ತಾಳು, ಮುದ್ದು ಮುದ್ದು ಇವಳು. ಯಾಕನೇ ಯಾಕನೇ ಮಗಳ ನೀನೆ ಮಣ್ಕ ಮಣ್ಕ ನೋಡ್ತದಲ್ಲವ, ಮಣ್ಕ ಮಣ್ಕನೇ ಇದು ಯಾಕಂಗ್ ನೋಡೋದಿದು? ಯಾರಂಗಿದ್ದೀವ ನೀನು? ಯಾರಂಗಿದ್ದೀಯ ಮಗಳ ನೀನು? ಯಾರಂಗಿದ್ದೀಯ ಮುದ್ದು ನಿನ್ನೆ, ಮುದ್ದು ಚಿನ್ನ ಮುದ್ದು ನೀನು. ನೋಡ್ತಾ ನೋಡ್ತಾ ಏನ್ ನೋಡಿ ಕೂದಾಕ್ಬಿಡ್ತೀವಿ. ಆ ತಕೊಂಡೋಗ್ ಬಿಟ್ಬಿಡಿ, ಎತಗಾರ ತಕೊಂಡೋಗಿದ್ನ. ಏನು ಏನ್ ಲಲಲ ಅಂದಿಯ ನೀನು? ಏನು ಮೇಲೆ ಲಲಲ ಅಂದಿಯ ನೀನು? ಬಾಡ್ದು ಬಿಡ್ತೀನಿ ನಿನ್ಗೆ.
ಅಲ್ಲ ಅಲ್ಲ ಅಂತದೆ. ಏನ್ ಮಾತಾಡೋದು ನೀನು? ಏನ್ ಮಾತಾಡೋದು ನೀನು ಅಂತ. ಓ, ಎಷ್ಟೊತ್ತಲ್ಲಿ ಬಂದ್ರಿ? ಬನ್ನಿ ಬನ್ನಿ, ಬಂದಕನ ಆಗ್ಲೇ. ಎಲ್ಲಿ ನೀವೇ ಪತ್ತೆ ಇದ್ದೀರಾ? ಅಯ್ಯೋ, ಒಂಚೂರು ಅಲ್ತ ಕೊಟ್ಟು ಬರೋದಂತ ಹೋಗಿದೆ ಕಣ್ರೋ. ಕೂತ್ಕೊಳ್ಳಿ ಮಗ, ಒಂಚೂರು ಟೀನಾರು ಮಡಿ ಕೊಡಿವೆ. ಅಯ್ಯೋ ಸುಮ್ಕಿರಿ ಉಂಕಂತೆ, ಹಸಿ ಬಿಸಿ ಬಾಂತಿ ಕೈಲಿ ನಾವು ಕಾಪಿ ಕಾಯಿಸ್ಕೊಂಡು ಅಡುಗೆ ಮಾಡ್ಸ್ಕೊಂಡು ಉಣ್ಬೇಕಾಗಿತ್ತು. ಕೂತ್ಕೊಳ್ಳಿ, ಮಡಿಗಿರಂತೆ ಇಷ್ಟೊತ್ತಿಗೆ ಏನು. ಅಯ್ಯೋ ಇರಿ ಬಿತ್ತೆಮ್ಮ, ಒಂಚೂರು ಕಾಪಿನಾರು ಕಾಯಿಸ್ಕೊ ಬರ್ತೀನಿ. ಅಯ್ಯೋ ಕಾಯ್ದಿರಂತೆ ಎಲ್ಲೂ ಹೋಗಿಲ್ಲ, ನಾಳೆಗೆ ಹೋಗೋದು ನಮ್ಮ ಕತೆ, ಇವತ್ತು ಹೋಗಿಲ್ಲ. ಕೂತ್ಕೊಳ್ಳಿ. ಅಯ್ಯೋ ಇರಿ, ಬೇಡ ಅಂದ್ವಾ, ಇರಿ. ಮನೇಲೆಲ್ಲ ಚೆನ್ನಾಗಿದಾರ? ಹ್ಞೂ ಎಲ್ಲ ಚೆನ್ನಾಗವ್ರೆ. ಲಕ್ಷ್ಮಿ ಐಕ್ಳು? ಹ್ಞೂ ಅವರು ಚೆನ್ನಾಗವ್ರೆ. ಲಕ್ಷ್ಮಿ ಅಲ್ಲಿ ಬಂದ್ಬಿಡ್ಲಿ ಅಂತ ಕಾಯ್ತಿದ್ದು, ಹೋಗ್ಬಿಟ್ಟು ಒಂದು ಎರಡು ದಿವಸ ಇದ್ಬಿಟ್ಟು ಬರೋದ ಮಗಿನ ನೋಡ್ಕೊಂಡು ಅನ್ಕೊಂಡು ಏನಾದ್ರು ಬಂದು ಹೋಗ್ಬೇಕಾಯ್ತದೆ ಅನ್ಬಿಟ್ಟು ಸುಮ್ಮನೆ ತಕೊಂಡ್ರು. ಅದಕ್ಕೆ ಗುಂಡಣ್ಣನ ಕಳ್ಸಿದ್ದು, ಕರ್ಕೊ ಬಂದ್ಬಿಡು ಹೋಗು ನಾವು ಹೋಯ್ತೀವಿ ಅನ್ಬಿಟ್ಟು. ಅಯ್ಯೋ ಸಿಕ್ಕಿಲ್ಲ ಆಕೆ. ಅಯ್ಯೋ ಅಲ್ಲಿ ಮನೆ ಬಂಗ ಇರಕ್ಕಿಲ್ವಾ ನಾವು, ಅದಕ್ಕೆ ನಾವು ಸುಮ್ಮನೆ ಅದು. ಅಯ್ಯೋ ಅಲ್ಲೂ ಯಾರು ಬಂಗ ಆಳು ಕಾಳು ಗಡಿಗೆ ಗಿಡಿಗೆ ಮಾಡ್ಬೇಕಲ್ಲ ಅನ್ಬಿಟ್ಟು. ಅಯ್ಯೋ ಇಸ್ಕೊಳ್ಳಿ ನಾವು. ಏನು ಮನೇಲಿ ಐಕ್ಳು ಮಕ್ಳಿದ್ದಾರೆ ಬಿಕ್ಕು ಅಂದಾಗ ಆಯ್ತದೆ ಕಣ್ರು. ನಾವು ಎಲ್ಲರೂ ಅಲ್ತಾ ಪಲ್ತಾ ಬಂದ್ರೆ ಮನೇಲಿ ಐಕ್ಳು ಮಕ್ಳಿದ್ರೆ ಅವು ಕೂಡ ಆಟ ಆಡ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇರ್ಬೋದು, ಇಲ್ದರೆ ಒಂಥರ ಬಿಕ್ಕು ಅನ್ನಂಗೆ ಆಯ್ತದೆ. ಹಂಗೂ ಒಂದು ಎರಡು ಮೂರು ದಿವಸ ಮುದ್ಲಕ್ಷ್ಮಿ ಮನೆ ತಕೋಗಿ ಮಗಿನ ಅವ್ರ ಮಗ ಇರಕ್ಕಿಲ್ಲ ನಮ್ಮ ಮನೇಲಿ, ಒಂದು ಗಳಿಗೂ ಇರಕ್ಕಿಲ್ಲ. ಕರ್ಕ ಬಂದರೆ ಬರ್ನು ಹೋಯ್ತದೆ. ಹತ್ತು ಕಡೆ ಹತ್ಕೊಳ್ಳೋದು, ಅಪ್ಪ ಬೇಕು ಅಮ್ಮ ಬೇಕು ಅನ್ಕೊಂಡು ಹೇಳ್ತದೆ. ಕೊಂಡು ಕಳಿಸ್ಬಿಡ್ತೀವಿ ನಾವು. ಹಂಗೆ ನಮ್ಮ ಮೈಕ್ಳವ್ರೆ ನಮ್ಮ ಮನೇಲಿ ಇರ್ತವೆ, ಆಟ ಆಡ್ಕೊಂಡು ಕತೆ ಆಡ್ಕೊಂಡು ಇರ್ತವೆ ಅಂದ್ಬಿಟ್ಟು ಅದಕ್ಕೆ ಕರ್ಸ್ಕೊಬಿಟ್ಟು ಹಂಗುವೆ ಏನು ಅನ್ಕೊಂಡ್ರೋ ಏನೋ ಅಂದ್ಬಿಟ್ಟು ಹಾಕೊಂಡು ಕುಟ್ಲಾಗಂದೆ. ಬೀಗ್ರುವೆ ಬಿತ್ತೆ ಮನೆ ಏನು ಅನ್ಕೊಂಡ್ರು ನೋಡಿ ಕರ್ಸ್ಕೊಬಿಟ್ರಲ್ಲ ಲಕ್ಷ್ಮಿ ಅನ್ಕೊಬಿಟ್ರೇನೋ ಅಂತ ಅನ್ಕೊಂಡು. ಅಯ್ಯೋ ಇಲ್ಲಕ್ಕ ಸುಮ್ಕಿರತ್ತೆ, ಅಕ್ಕನೋಗಂತಿತ್ತು ಹೋಗ್ಬೇಕು ಹೋಗ್ಬೇಕು ಅಂತಿತ್ತು ಕತೆ. ಶ್ವಾಸ ಇರ್ಬೇಕಲ್ಲವ, ನಿಮ್ಮ ಶ್ವಾಸ ಇರಕಿಲ್ಲಕ್ಕ ಸುಮ್ಕಿರಿ ಇಲ್ಲಿ. ಅಲ್ಲಿಗೆ ಬರಕ್ಕೆ ಆಸೆ ಮಾಡ್ತಲ್ಲ ಕತೆ. ಹಂಗೋ ಚೆನ್ನಾಗಿರ್ಲಿಕ್ಕನೋ ನನ್ನ ಮಗಳು. ಇನ್ನೇನು ಮಾಡಿರಿ? ಇವನ್ ಬಂದಿಲ್ಲ? ಇಲ್ಲ ಇಲ್ಲ ಬಂದಿಲ್ಲ ಬಂದಿಲ್ಲ. ಅದೇನೋ ನೆನೆ ಕಣೇನೋ. ಅಲ್ಲಿಗೆ ನಮ್ಮ ಅಕ್ಕವ್ರ ಮನೆ ತಕ ಹೋಗಿದ್ದಂತೆ, ಮಗ ಚೆನ್ನಾಗಿದ್ದದ ಅಂತ ಕೇಳಕ್ಕೆ. ನಮ್ಮ ಅಕ್ಕ ಸರಿಯಾಗಿ ಇಳಿಸಿ ಕಳ್ಸಲ್ಲಂತೆ, ಎಂತ ಚಂದ ಯಾವಂದ ನೀನು ಕಟ್ಕೊಂಡಾಗ್ಲಿ ಅಂತ ಚಂದ ಎಲ್ಲ ಹೋಯ್ತು, ಹೋಗಿ ಮರುವ ದಿನ ಅಂತ ಉಗ್ದಿ ಕಳ್ಸಲ್ಲಂತೆ. ಸುಮ್ಮನಿರಿ ಆಯ್ತು ಅತ್ತಾಗೆ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಆದದ. ಈಗ ಒಂದು ಮಗ ಆಗದೆ, ನೀವು ಅರ್ಥ ಮಾಡ್ಕೋಬೇಕು. ಬಂದರೆ ಸುಮ್ಮನೆ ನಗ್ನಗಿತ ಕಳಿಸ್ಕೊಡಿ. ಏನೋ ನಡಿಯೋ ಮನ್ಸ ಎಡ್ದಾನೆ ಇರಕ್ಕಿಲ್ಲ. ಅದನ್ನೇ ಕಟ್ಕೊಂಡು ನಾವು ಉದ್ದಿನ ಉದ್ದಿಕ್ಕೂ ಎಳ್ಕೊಂಡು ಹೋದ್ರೆ ಸರ್ ಬರಕಿಲ್ಲ. ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕುಂತ್ಕೊಂಡು ಒಂದು ನಾಲ್ಕು ಜನ ಸೇರಿಸ್ಬಿಟ್ಟೆ ಕಳಿಸ್ಕೊಡಿ, ಹೆಂಗೋ ಚೆನ್ನಾಗಿರ್ಲಂತೆ ಗಂಡು ಬಿಡ್ತೀವಿ. ಏನು ಚೆಂದ ಸುಮ್ಕಿರಿ ಬಿತ್ತೆ ನಾಳೆ ಚಳಿ ಬಿಡಕ್ಕಿಲ್ಲ ಕತೆ. ಅವನು ಒಂದ್ಸತ್ ಕಲ್ತಿದ್ದ ಬಿಟ್ಟವ ಅವು. ಹೋಗಿದ್ದಂತೆ ಎಂತೆ ಮಗ ಏನು ಅಂತ ಹೆಣ್ಣು ಅಂತ ಅಂದ್ಲಂತೆ. ಅಂದ್ರುವೆ ಹಂಗೆ ಹಿಂಗೆ ಹೋದ್ರೆ ಬೈತಾರಲ್ಲ, ಹಂಗೆ ಹಿಂಗೆ ಅಂತ ಮಾತಾಡಕ್ಕೆ ಬಿಡುವಂತೆ ನಮ್ಮ ಅಕ್ಕ. ಅದೇನೋ ಅಂತಿದ್ದಂತೆ, ಮಾತಾಡಕ್ಕೆ ಬಿಡುವಂತೆ, ಉಸಿರು ಮುಚ್ಚು ಹೋಗು ಕಡ್ದು ಮನೆಗೆ ಹಚ್ಕೆ ಹೋಗು ಅಂದ್ಬಿಟ್ಟು ಹೋಗುದ್ಲಂತೆ. ಆಮೇಲೆ ಹೋದ್ನಂತಪ್ಪ. ಅಯ್ಯೋ ಸುಮ್ಕಿರಿ ಬಿತ್ತೆಮ್ಮ, ಅವನು ಅರ್ಥ ಮಾಡ್ಕೋಬೇಕು. ಅವ್ನು ಮಾತು ಕಟ್ಕೊಂಡು ಕಟ್ಕೊಂಡು ಅವ್ನ ಮನ್ ಪಟ್ಕೊಂಡು ಇವತ್ತು ಯಾರ ಸಂಸಾರ ಹಾಳಾದದು? ಅವ್ರ ಸಂಸಾರ ತಾನೆ. ಇವಳಂತೂ ಬಿಲ್ಕುಲ್ ಹೋಯ್ಕಿಲ್ಲ ಅಂತಾಳಲ್ಲ. ಅಯ್ಯೋ ಮಗ ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದ. ಈಗ ಹೆಣ್ಣು ಮಗ ಆಗದೆ ನಾಳೆ ದಿವ್ಸಕ್ಕೂ ಅದಕ್ಕೂ ಅಪ್ಪನ ಪ್ರೀತಿ ಬೇಕಲ್ವಾ? ಕರ್ಗಿರಕ್ಕೆ ಬಂದರೆ ಹೋಗು. ಒಯ್ಕಿಲ್ಲ ಕಣತ್ತೆ ನಾನು, ಯಾರು ಹೇಳಿದ್ರು ಅಷ್ಟೇ ನಮಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣತ್ತೆ. ಏನು ಭಾಳ ಹಾಕಿಲ್ಲ ಅಂತ ಅಲ್ಲ, ಗಂಡ ಮನೆ ಭಾಳಕ್ಕೆ ಇಷ್ಟ ಇಲ್ಲ ಅಂತ ಅಲ್ಲ ಅತ್ತೆ. ನಿಜಕ್ಕೂ ನನಗೆ ಎಷ್ಟು ಬೇಜಾರಾಯ್ತದೆ ಅಂದರೆ ಅಷ್ಟೊಂದು ಬೇಜಾರಾಯ್ತದೆ ಕಣತ್ತೆ. ಬೇಜಾರಾಯ್ಕಿಲ್ಲ ಕಣತ್ತೆ ನನಗೆ. ಒಂದೊಂದು ನೋವು ಕೊಟ್ಟಿದ್ದಾನತ್ತೆ ಅವನು, ಒಂದೊಂದು ನೋವು ಕೊಟ್ಟಿದ್ದಾನ. ಅಯ್ಯೋ ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಆದದವ, ಬಂದ್ಗಿದ್ರೆ ಅದೇನು ನೋಡು. ಸಾವಾಸ ಬೇಡ ನನಗೆ. ಈಗ ಹೆಂಗೆ ಇವ್ನ ಹೆಂಗಿರ್ತೀನಿ, ನಮ್ಮ ಅಪ್ಪನ ಸಾಕೊಂಡು ನಾನು ಹೆಂಗೋ ಹೋಯ್ತೀನಿ. ಅಯ್ಯೋ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಕಣವ. ನಾವೇನು ಬಿತ್ತೆಮ್ಮ ಬಲವಂತ ಮಾಡಿ ಕಳ್ಸಂಗಿದ್ದದ. ಇವಳಲ್ಲೂ ಮನ್ಸಲ್ಲಿ ಬರಬೇಕು, ಹೋಗ್ಬೇಕು ಬಿಡ್ಬೇಕು ಅಂತ. ಇವಳು ಮನ್ಸಲ್ಲಿಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗದು? ಅಯ್ಯೋ ಅದಕ್ಕೆ ಕಂಡು ಬಿತ್ತೆಮ್ಮ, ನಾವು ಏನು ಅವಳನ್ನ ಹಿಂಸೆ ಮಾಡಕ್ಕೆ ಹೋಗಿಲ್ಲ.
ಅವಳಲ್ಲಿ ಅಮ್ಮನ್ಸರ ಹುಟ್ಟಬೇಕು ಏನೇ ಆದ್ರೂ ಅಲ್ವಾ? ಕಿಲಾಕಿ ಹೆಂಗವ ಆದಂಗ ಆಲಿ, ಹಣೆ ಬರ್ದಲ್ಲಿ ಬರ್ದಂಗ ಆಯ್ತದಂತೆ. ತೋಟ್ಲೆ ಕಷ್ಟ ಎತ್ತದಲ್ಲಿ ಕಟ್ಟಿದ್ರಿ ನೀವು. ಅಯ್ಯೋ, ನಮ್ಮ ಮುಟ್ಟೆಯವರು ನೆಲ ಕೊಡಿತದೆ, ಹೊಸಿ ಎತ್ತರ ಬಗ್ಗೆ ಕಟ್ಟು ಅಂದ್ಬಿಟ್ಟು ಅವರೇ ಕಟ್ಕೊಟ್ರು. ಎತ್ತರ ಆಗ್ಬಿಡ್ತು ಮಗ ಜಿಗ್ಗಿಗ್ಬಿಟ್ರೆ ಏನು ಮಾಡೋದು? ಮನೆ ಕಳೆ ಕೇಳಕ ಸುಂಕಿರಿ ಅದು ಅದು ಯಾರಕ್ಕಿಂತ ಹೆಚ್ಚು ಅದು ತೊಡೆ ಮೇಲೆ ಯಾಕಂಡ್ ಕುತ್ಕೋಬೇಕು ಕಣ್ರು. ಒಂದ್ಗಳಿಗೂ ಮೇಕ್ ಮನೆ ಕಳೆ ಕೇಳ ಎಷ್ಟೊತ್ತಲ್ಗೂ ತೊಡೆ ಮೇಲೆ ಪಾಠ ಆಯ್ತಾಳ. ಕೈ ಪಾಠವಾ? ಕೈ ಪಾಠ ಆಗೋದು, ಕೈ ಪಾಠವ ಇದು? ಕೈ ಪಾಠ ಆಯ್ತದ ಇದು? ಯಾಕೆ ಕೈ ಪಾಠ ಆಗೋದಿದು? ಯಾಕೆ ಕೈ ಪಾಠ ಆಗೋದಿದು ಅಂತ ನಾಕೆ ಹಾಕಿವ ನಿಂಗೆ ಕೈ ಪಾಠ ಆಗಕ್ಕೆ? ಓ, ಮಾತಾಡೋದ ಏನ್ ಜಗಳ ಮಾಡಿ ಅನ್ಕೊಟ್ಟೆ ನೀನು? ಜಗಳವ? ಯಾಕೆ ಜಗಳ ಮಾಡಿ ನೀನು? ವಾರ್ದಾಕ್ಬಿಡ್ತೀನಿ. ಓಹೋ, ಏನ್ ರಾಟ್ ಪಟ್ಕೆ ಆಯ್ತಿದಿ ಕಥ ಹಾಕು. ರಾಟ್ ಪಟ್ಕೆ ಐತಿ, ರಾಟ್ ಪಟ್ಕೆ ಐತಿ ನೀನು. ಬಿತ್ತಿಮ್ಮ, ಕೂತ್ಕೊಳ್ಳಿ, ಒಂಚೂರು ಕಾಪಿ ಮಿಡ್ಕೊ ಬರ್ತೀನಿ. ಕೂತ್ಕೊಳ್ರೋ, ಈಗ ಬಂದಿದ್ರಿ ಏನಂಗ ಹತ್ರ ಮಾಡಿರಿ? ಕೂತ್ಕೊಳ್ಳಿ. ಇಲ್ಲ ಇಲ್ಲ ಕತೆ, ಕೂತ್ಕೊಳ್ಳಿ, ಒಂಚೂರು ಕಾಯ್ಸ್ಕೊ ಬರ್ತೀನಿ. ಹಾಂ, ಹೋಗಿ ಹೋಗಿ, ಆಯ್ತು. ಮಾತಾಡ್ಸದ ಏನ್ ಮಾತಾಡ್ಸತ್ತ ನೀನು? ವಾರ್ದ ಬಿಡ್ತೀನಿ ನಿನಗೆ. ನಾನು ಮಾತಾಡ್ಸ್ಬೇಡ, ಹೋಗಮ್ಮ ನೀನು. ಹೋಗು ನೀನು, ಮಾತಾಡ್ಸ್ಬೇಡ ನನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.